ಸರ್ ನೋಡಿ, ನೀವು ನೋಡ್ತಾ ಇದ್ರಲ್ಲ, ಅಲ್ಲಿ ಮನೆಗಳು ಕಾಣಿಸ್ತಾ ಇದೆ ನೋಡಿ ಸರ್. ನೆಲಮಂಗಲ ಏರ್ಪೋರ್ಟ್ ಬರ್ತಾ ಇದೆಯಲ್ಲ, ಅದ್ರ ಮಧ್ಯದಲ್ಲೇ ನಾನು ಲೇಔಟ್ ಅಂತ ಖಂಡಿತ ಸುಳ್ಳನ್ನ ತಲೆ ಮೇಲೆ ಹೊಡೆದಂಗೆ ನಾನು ಹೇಳ್ತಾ ಇಲ್ಲ ಸರ್. ಬಟ್ ನೆಲಮಂಗಲ ಏರ್ಪೋರ್ಟ್ ಪಕ್ಕದಲ್ಲಿ ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ ಒಂದು ಒಳ್ಳೆ ಲೇಔಟ್ನ ಮಾಡಿದ್ದೀನಿ ಅಂತ ಹೇಳ್ತೀನಿ ಸರ್. ಪ್ರೆಸೆಂಟ್ ಇಲ್ಲಿ ಬೈಲಾಂಜನೇಯ ಸ್ವಾಮಿ ಟೆಂಪಲ್ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ತಾ ಇದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಹಿತಾ ಚೇತನ ಅಂತ. ನೆಲಮಂಗಲದ ಹತ್ರ ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೊಡಲ್ಲ. Hundred percent legal documents, general property, ನನ್ನ ಹೆಸರಲ್ಲೇ ಇರೋದು. ಎಲ್ಲರಿಗೂ ನಮಸ್ಕಾರ, Durgashree ವೆಂಚರ್ಗೆ ಸುಸ್ವಾಗತ. ಇದುವರೆಗೂ ನಿಮ್ಮ ಪ್ರೋತ್ಸಾಹದಿಂದ ಸಾಕಷ್ಟು ಲೇಔಟ್ಗಳನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ತಾ ಬಂದಿದ್ದೀವಿ. ಇದೀಗ ನೆಲಮಂಗಲದಲ್ಲಿ ಚಿಕ್ಕನಳ್ಳಿ ಗ್ರಾಮದಲ್ಲಿ ಮಾಡಿರುವಂಥ ಡಿ ಸಿ ಕನ್ವರ್ಷನ್ ಪ್ರಾಪರ್ಟಿ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಸರ್. ನಮ್ಮ ಲೇಔಟಲ್ಲಿ ಎಂಟ್ರೆನ್ಸ್ ರೋಡ್ ಬಂದ್ಬಿಟ್ಟು ತರ್ಟಿ ಫೀಟ್ ರೋಡ್ಸ್ ಕೊಟ್ಟಿದ್ದೀವಿ. Sub roads twenty five feet road ಕೊಟ್ಟಿದ್ದೀವಿ. ಮನೆ ಕಟ್ಕೊಳ್ಳೋದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಬೇಕು ಸರ್, ಒಂದು twenty four bar seven power ಬೇಕಾಗುತ್ತೆ, ಕೊಟ್ಟಿದ್ದೀವಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಡ್ರೈನೇಜ್ ಕೆಲಸನೂ ಮುಗಿದಿದೆ. ಆಮೇಲೆ ಸ್ಲ್ಯಾಬ್ಸ್ ಹಾಕಿದ್ದೀವಿ. ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವಸತಿ ಬೇಕೋ ಪ್ರತಿಯೊಂದು ಕೊಟ್ಟಿದ್ದೀವಿ. ನೀವು ನೋಡ್ತಾ ಇದ್ರಲ್ಲ, ಈ ರೋಡ್ ಬಂದ್ಬಿಟ್ಟು ನೆಲಮಂಗ್ಲ ನೆಲಮಂಗ್ಲಕ್ಕೆ ಹೋಗುತ್ತೆ. ಹಾಗೆ ದೊಡ್ಡಬಳ್ಳಾಪುರ ರೋಡ್ಗೂ ಕನೆಕ್ಟಿವಿಟಿ ಇದೆ. ಸ್ಟೇಟ್ ಹೈವೇಯಿಂದ ಜಸ್ಟ್ ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಲೇಔಟ್ ಬರುತ್ತೆ. ಈ ಕಡೆ ನೀವು ನೋಡ್ತಾ ಇದ್ದೀರ ನೋಡಿ, ಇದು ತ್ಯಾಮಗುಂಡ್ಲಿಗೆ ಹೋಗೋ ರೋಡು, ಮತ್ತು ನಿಮಗೆ ಚಿಕ್ಕಮದುರೈ ಟೆಂಪಲ್ಗೆ ಹೋಗುವಂಥ ರೋಡ್ ಇದು. ಮತ್ತು ನೀವು ದೇವನಹಳ್ಳಿಗೆ ಆಗಿರ್ಬೋದು, ಈಗ ತುಂಬ ಹೈಲೈಟ್ ಆಗ್ತಾ ಇದೆ ಸರ್. ಕ್ವೀನ್ ಸಿಟಿ ಆಗಿರ್ಬೋದು, ಸೆಕೆಂಡ್ ಏರ್ಪೋರ್ಟ್ ಆಗಿರ್ಬೋದು, ಅದು ಎಲ್ಲದಕ್ಕೂ ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ ಮಾಡಿರುವಂಥ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು ಸರ್. ಪ್ರೆಸೆಂಟ್ ಇಲ್ಲಿ ಬೈಲಾಂಜನೇಯ ಸ್ವಾಮಿ ಟೆಂಪಲ್ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ತಾ ಇದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಹಿತಾ ಚೇತನ ಅಂತ. ನಮ್ಮ ಲೇಔಟಲ್ಲಿ ಸೈಟ್ ತಗೊಳ್ಳೋರಿಗೆ ತುಂಬ ದೂರದಲ್ಲಿ ಸ್ಕೂಲ್ ಇಲ್ಲ ಸರ್, ತುಂಬ ಹತ್ತಿರದಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ, ಹಾಗೆ ಟೆಂಪಲ್ಸ್ ಇದೆ. ನಮ್ಮ ಲೇಔಟಲ್ಲಿ ಐವತ್ತೆರಡು ಸೈಟ್ಸ್ ಮಾಡಿದ್ದೀವಿ. ಕಮರ್ಷಿಯಲ್ ಸೈಟ್ಸ್ ಸಮೇತ ಸಿಗುತ್ತೆ. ಹಾಗೆ ತರ್ಟಿ ಫಾರ್ಟಿ ಆಗಿರ್ಬೋದು, ಟ್ವೆಂಟಿ ತರ್ಟಿ ಆಗಿರ್ಬೋದು, ತರ್ಟಿ ಫಿಫ್ಟಿ ಆಗಿರ್ಬೋದು, ಎಲ್ಲ ಥರ ಸೈಟ್ಸು ಸಿಗುತ್ತೆ. ಫೇಸಿಂಗ್ ಮಾಡಿರೋದು east west north sir. Sir ನೋಡಿ, ನೀವು ನೋಡ್ತಾ ಇದ್ರಲ್ಲ, ಅಲ್ಲಿ ಮನೆಗಳು ಕಾಣಿಸ್ತಾ ಇದೆ ನೋಡಿ. ಈ ಊರು ಅಟ್ಯಾಚ್ಡ್, ಚಿಕ್ಕನಳ್ಳಿ ಗ್ರಾಮ ಅಟ್ಯಾಚ್ಡ್ ಮಾಡಿರುವಂಥ ಲೇಔಟ್ ಇದು. ಇಲ್ಲಿ ಮನೆಗಳು ಒಂದು ಇನ್ನೂರು ಮುನ್ನೂರು ಮನೆಗಳಿದ್ದಾವೆ, ಪ್ರೆಸೆಂಟ್ ವಾಸ ಮಾಡ್ತಾ ಇದ್ದಾರೆ. ಇದ್ರ ಪಕ್ಕದಲ್ಲೇ ಮಾಡಿರುವಂಥ ಲೇಔಟ್ ಇರೋದ್ರಿಂದ ನೀವು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ವಾಸ ಮಾಡ್ಬೋದು. ಒಂದು ವೇಳೆ ನೀವೇನಾದರೂ ಇನ್ವೆಸ್ಟ್ಮೆಂಟ್ಗೆ ಅಂತ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋದರೆ ತುಂಬ ಅರ್ಲಿಯಾಗೆ ರಿಟರ್ನ್ಸ್ ಬರುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಇನ್ನು ಡಾಕ್ಯುಮೆಂಟೇಶನ್ ಎಲ್ಲ ಯಾವ ಥರ ಇದೆ ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ಲೀಗಲ್ ಬರುತ್ತೆ sir, hundred percent legal documents, general property, ನನ್ನ ಹೆಸರಲ್ಲೇ ಇರೋದು. ನೀವು ಯಾವತ್ತಾದರೂ ಬನ್ನಿ, ಒಂದು ಆಫ್ ಸೈಟ್ಗೆ ರಿಜಿಸ್ಟ್ರೇಷನ್ ಕರೆದ್ರು ಖಂಡಿತ ಬಂದು ರಿಜಿಸ್ಟರ್ ಮಾಡಿಕೊಡ್ತೀನಿ. ಇದು ಡಿ ಸಿ ಕನ್ವರ್ಷನ್ ಆಗಿ ಈ ಖಾತಾ ಆಗಿರುವಂಥದ್ದು. ನಿಮಗೆ ಬ್ಯಾಂಕ್ ಲೋನ್ ಸಮೇತ ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ
ಸರ್. ಇನ್ನು ಪ್ರೈಸ್ ಎಲ್ಲ ಯಾವ ಥರ ಇದೆ ಇಲ್ಲಿ?
ಸರ್. ಇದು ನಾವು ಎಲ್ಲ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಮಾಡಿ ನಿಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. Twenty thirty nine lakhs, thirty forty eighteen ಲ್ಯಾಕ್ಸ್ಗೆ ಮಾರ್ತಾ ಇದ್ದೀವಿ ಸರ್. Durgashree ventures ಇವತ್ತಿನ ಕಂಪ್ನಿ ಅಲ್ಲ, ಹದಿನೈದು ವರ್ಷಗಳಿಂದ ಮಾಡ್ಕೊಂಡು ಬಂದಿರೋವಂಥ ಪ್ರಾಪರ್ಟಿ. ಪ್ರತಿಯೊಂದು ಡಾಕ್ಯುಮೆಂಟ್ ವೈಸ್ ಆಗಿರಲಿ, ಪ್ರಾಪರ್ಟಿ ಆಗಿರ್ಬೋದು, ಟೈಟಲ್ಸ್ ಆಗಿರ್ಬೋದು, ಪ್ರತಿಯೊಂದು ನೀಟಾಗಿ ಡಾಕ್ಯುಮೆಂಟ್ ಇರೋವಂಥದ್ದು ತಂದು ಮಾರಾಟ ಮಾಡ್ತೀವಿ. ಎಲ್ಲರೂ ನಾರ್ಮಲ್ ಡೆವಲಪ್ಮೆಂಟ್ಸ್ ಮಾಡ್ತಾರೆ, ನಾವು ಸಿ ಸಿ ರೋಡ್ಸ್ ಹಾಕಿ ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡಿ ಇಷ್ಟು ಕಡಿಮೆ ಬೆಲೆಯಲ್ಲೇ ಗ್ರಾಹಕಕ್ಕೆ ಕೊಡ್ತಾ ಇದ್ದೀವಿ. ಅದರಿಂದ ಗ್ರಾಹಕರು ಎಲ್ಲೂ ಭಯ ಪಡುವಂಥ ಸಮಸ್ಯೆನೇ ಬರೋದಿಲ್ಲ.
ಒಂದು ಕ್ಲಿಯರ್ ಟೈಟಲ್ ಇರೋವಂಥ ಡಾಕ್ಯುಮೆಂಟ್ಸ್ ಪ್ರಾಪರ್ಟಿನ, ಒಳ್ಳೆ ಪ್ರಾಪರ್ಟಿನ ತಂದು ಮಾರಾಟ ಮಾಡ್ತೀವಿ. ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಒಂದು ವೇಳೆ ನಾವು ಡೈರೆಕ್ಟ್ ಆಫೀಸ್ಗೆ ಬರ್ತೀವಿ ಅಂದರೆ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅಂತ ರೆಸ್ಟೋರೆಂಟ್ ಇದೆ, ಅದೇ ಬಿಲ್ಡಿಂಗಲ್ಲಿ ತರ್ಡ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇರುತ್ತೆ ಸರ್.